ಎಸ್, ಹಾಗೆ ಕೋರ್ಟ್ನಲ್ಲಿ ಮತ್ತೊಂದು ವಿಚಾರ ಅಲ್ಲಿ ಪ್ರಸ್ತಾಪ ಆಯಿತು. ಚಾರ್ಲ್ಸ್ ಶೋಭರಾಜ್ ತೀರ್ಪನ್ನ ಪರಿಗಣಿಸ್ತು ಕೋರ್ಟ್ ಈ ಸಂದರ್ಭದಲ್ಲಿ. ವ್ಯಕ್ತಿಯ ಸ್ಟೇಟಸ್ ಆಧರಿಸಿ ವಿಶೇಷ ಸ್ಥಾನ ನೀಡೋದಕ್ಕೆ ಸಾಧ್ಯ ಇಲ್ಲ. ದರ್ಶನ್ ಬೆನ್ನು, ಕಾಲು ನೋವು, ಜ್ವರದಿಂದಾಗಿ ತೂಕ ಇಳಿಕೆಯಾಗಿದೆ ಅಷ್ಟೇ. ಬೆಡ್ ರೆಸ್ಟ್, ಪೌಷ್ಟಿಕ ಆಹಾರಕ್ಕೆ ದರ್ಶನ್ಗೆ ಸಲಹೆ ಕೊಡಲಾಗಿತ್ತು. ಇದಲ್ಲದೆ ವೈದ್ಯರು ಇನ್ಯಾವ ಶಿಫಾರಸನ್ನು ಮಾಡಿಲ್ಲ. ದರ್ಶನ್ ಮೇಲಿಂದ ಬಿದ್ದು ಆಗಿದ್ದಂತಹ ಗಾಯಕ್ಕೆ ಏಪ್ರಿಲ್ನಲ್ಲಿ ಒಂದು ಚಿಕಿತ್ಸೆ ಪಡ್ಕೊಂಡಿರ್ತಾರೆ. ಏಪ್ರಿಲ್ 6ಕ್ಕೆ ಅವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿರ್ತಾರೆ. ಆಗ ಡಿಸ್ಚಾರ್ಜ್ ಆದಾಗ ದರ್ಶನ್ ಆರೋಗ್ಯ ಸ್ಥಿರ ಎನ್ನುವ ವರದಿ ಬಂದಿತ್ತು. ಮೈಸೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ದರ್ಶನ್ ಚಿಕಿತ್ಸೆಯನ್ನ ಆಗ ಪಡ್ಕೊಂಡಿರ್ತಾರೆ. ಅದೆಲ್ಲದನ್ನ ಗಮನಿಸಿದಾಗ ಆ ಕಾರಣಕ್ಕಾಗಿ ಬೆನ್ನೋವು, ಕಾಲ್ನೋವು ಬಂದು ಜ್ವರದಿಂದಾಗಿ ಅವರ ತೂಕ ಇಳಿಕೆಯಾಗಿದೆ ಅಷ್ಟೇ, ಊಟದಿಂದ ಅಲ್ಲ. ಅದಕ್ಕೊಂದು ಒಂದಿಷ್ಟು ಬೆಡ್ ರೆಸ್ಟ್ ಬೇಕು, ನ್ಯೂಟ್ರಿಷಿಯಸ್ ಫುಡ್ ಅನ್ನ ಕೊಡಬೇಕು, ಇದು ವೈದ್ಯರು ಕೊಟ್ಟಂತಹ ಸಲಹೆ. ಹಾಗಾಗಿ ವೈದ್ಯರು ಎಲ್ಲೂ ಕೂಡ ಮನೆಯೂಟ ಕೊಡಿ ಅಂತನ್ನುವಂತಹ ಶಿಫಾರಸ್ಸನ್ನ ಮಾಡಿಲ್ಲ. ಹಾಗಾಗಿ ವೈದ್ಯರ ಶಿಫಾರಸ್ಸನ್ನು ಕೂಡ ಉಲ್ಲೇಖಿಸಿ ಕೋರ್ಟ್ ಇದನ್ನ ಸ್ಪಷ್ಟಪಡಿಸುತ್ತೆ. ದರ್ಶನ್ಗೆ ವಿಶೇಷವಾದಂತಹ ಒಂದು ವ್ಯವಸ್ಥೆಯನ್ನ, ಮನೆಯೂಟದ ವ್ಯವಸ್ಥೆಯನ್ನ ಮಾಡುವಂತಹ ಅಗತ್ಯತೆ ಇಲ್ಲಿ ಕಾಣ್ತಾ ಇಲ್ಲ ಅನ್ನೋದನ್ನ ಕೋರ್ಟ್ ಸ್ಪಷ್ಟಪಡಿಸುತ್ತೆ. ಕೋರ್ಟ್ ಹೇಳಿದ್ದೇನು ಅನ್ನೋದನ್ನ ಗಮನಿಸ್ತಾ ಇದ್ದೀವಿ.
ಕೋರ್ಟ್ಗೆ ಅರ್ಜಿ ಸಲ್ಲಿಕೆಗೆ ಮುನ್ನ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿಲ್ಲ. ಮನವಿಯನ್ನ ಬಿಟ್ಟು ಜೈಲಿನ ಆಹಾರದ ಬಗ್ಗೆ ಯಾವುದೇ ದೂರಿಲ್ಲ. ಹಲವು ಕಾರಣಗಳನ್ನು ನೀಡಿ ದರ್ಶನ್ ಅರ್ಜಿಯನ್ನ ವಜಾಗೊಳಿಸಿದ ಕೋರ್ಟ್. ಪ್ರಮುಖವಾದಂತಹ ಕಾರಣಗಳಿದು. ಮನೆ ಊಟ ಯಾವ ಕಾರಣಕ್ಕಾಗಿ ನೀಡೋದಿಲ್ಲ ಅನ್ನೋದಕ್ಕೆ ಈ ಎಲ್ಲ ಕಾರಣಗಳನ್ನ ಕೋರ್ಟ್ ಉಲ್ಲೇಖ ಮಾಡಿದೆ.
ಎಸ್, ಈ ಬಗ್ಗೆ ಡೀಟೇಲ್ಸ್ ಪಡಿತಾ ಹೋಗೋಣ. ನಮ್ಮ ರಿಪೋರ್ಟರ್ ರಮೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ರಮೇಶ್, ನಿನ್ನೆ ಕೋರ್ಟ್ನಲ್ಲಿ ಆದದ್ದನ್ನ ಗಮನಿಸಿದ್ವಿ. ದರ್ಶನ್ ಪರ ವಕೀಲರು ಹೇಳ್ತಾ ಇದ್ದದ್ದೇನು, ಅವರ ಆರೋಗ್ಯದಲ್ಲಿ ಸಮಸ್ಯೆ ಆಗಿದೆ, ಅವರಿಗೆ ಊಟ ಸರಿ ಹೋಗ್ತಿಲ್ಲ ಎನ್ನುವಂತ ಕಾರಣಗಳನ್ನ ಕೊಡ್ತಾ ಇದ್ರು. ಆದ್ರೆ ಈಗ ಕೋರ್ಟ್ ಸಾರಾ ಸಗಟಾಗಿ ತಳ್ಳಿ ಹಾಕಿದೆ, ಇಲ್ಲ ಮನೆಯೂಟದ ವ್ಯವಸ್ಥೆ ಕೊಡೋದಕ್ಕೆ ಸಾಧ್ಯ ಆಗಲ್ಲ ಅಂತ. ಕೋರ್ಟ್ ಕೊಟ್ಟಂತಹ ಕಾರಣಗಳನ್ನ ಗಮನಿಸ್ತಾ ಹೋದಾಗ, ಅಂದ್ರೆ ಎಲ್ಲೋ ಒಂದು ಕಡೆ ದರ್ಶನ್ ಪರ ವಕೀಲರು ನೀಡಿದಂತಹ ಕಾರಣಗಳು ಸಮರ್ಪಕವಾಗಿರ್ಲಿಲ್ವಾ? ಅಂದ್ರೆ ಮನೆಯೂಟ ಕೊಡುವಂತಹ ಒಂದು ಸ್ಪೆಷಲ್ ಫೆಸಿಲಿಟಿಯನ್ನ ಕೊಡುವಂತಹ ಕಾರಣ ಅದಾಗಿರ್ಲಿಲ್ವಾ?
ಖಂಡಿತ ಪ್ರತಿಮಾ, ಅಂದರೆ ದರ್ಶನ್ ಪರ ವಕೀಲರು ಏನಾದರೂ ಮಾಡಿ ದರ್ಶನ್ ಅವರಿಗೆ ಹೊರಗಿನ ಊಟವನ್ನು, ತಮಗೆ ಬೇಕಾದಂಥ ನ್ಯೂಟ್ರಿಷನ್ ಫುಡ್ ಅಥವಾ ಪ್ರೋಟೀನ್ ಫುಡ್ಡನ್ನು ಕೊಡಿಸ್ಲಿಕ್ಕೆ ಒಂದಷ್ಟು ಅವಕಾಶಕ್ಕಾಗಿ ಸಾಕಷ್ಟು ಪ್ರಯತ್ನವನ್ನು ಮಾಡಿದರು. ಅವರು ಅರ್ಜಿಯನ್ನು ಸಲ್ಲಿಸಿ, ಅವರಿಗೆ ಅನಾರೋಗ್ಯಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನು ಸಲ್ಲಿಸಿ, ಮತ್ತು ಅವರು ಸಿನಿಮಾ ಸ್ಟಾರ್ ಅನ್ನೋ ಕಾರಣಕ್ಕೆ ಎಲ್ಲೋ ಒಂದು ಕಡೆ ತಾರತಮ್ಯ ಆಗ್ತಿದೆ, ಆ ತಾರತಮ್ಯ ಆಗಬಾರ್ದು ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನವನ್ನು ಮಾಡಿದರು. ಆ ಸಂದರ್ಭದಲ್ಲಿ ಕೊಟ್ಟಂಥ ದರ್ಶನ್ ಪರ ವಕೀಲರೇ ಕೊಟ್ಟಂಥ ದಾಖಲೆಗಳು ಮತ್ತು ಜೈಲಿನ ಅಧಿಕಾರಿಗಳು ಕೊಟ್ಟಂಥ ಏನೋ ಒಂದಷ್ಟು ದಾಖಲೆಗಳೇನಿದೆ ಅದು ಎಲ್ಲವೂ ಕೂಡ ದರ್ಶನ್ ಅವರಿಗೆ ಎಲ್ಲೂ ಹೆಲ್ಪ್ ಆಗಲಿಲ್ಲ ಅನ್ನುವಂಥದ್ದು. ಅದರಲ್ಲಿ ವಿಶೇಷವಾಗಿ SPP Prasanna Kumar ಅವರು ಮಾಡಿದಂಥ ವಾದ ಏನಿತ್ತು, ಅದರಲ್ಲಿ ಏನೋ ಕಾನೂನಲ್ಲಿ ಅಥವಾ ಜೈಲ್ ಮ್ಯಾನ್ಯುವಲ್ ಇರುವಂಥ ಕಾನೂನುಗಳಿರುವಂತಹದ್ದು ಯಾವುದೇ ಕಾರಣಕ್ಕೂ ಹೊರಗಿಂದ ಅವಕಾಶಗಳಿಲ್ಲ ಅನ್ನುವಂಥದ್ದು. ಮತ್ತೆ ಇನ್ನು ಅದರಲ್ಲಿ ಉಲ್ಲೇಖ ಮಾಡಿದಂಥ ಕೆಲವೊಂದು ಸ್ಪೆಸಿಫಿಕ್ ಕಾರಣಗಳನ್ನು ನೋಡ್ತಾ ಹೋದ್ರೆ, ದರ್ಶನ್ಗೆ ಒಂದಷ್ಟು ಜೈಲಿನಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗಿತ್ತು. ಅವ್ರಿಗೇನೋ ಡಯರಿ ಅಂದರೆ ಏನೋ ಅತಿಸಾರ ಭೇದಿ ಆಗಿತ್ತು, ಬೆನ್ನೋವಾಗಿತ್ತು, ವೈರಲ್ ಫೀವರ್ ಆಗಿತ್ತು. ಈ ಸಂದರ್ಭದಲ್ಲಿ ಅವರಿಗೆ ಚಿಕಿತ್ಸೆಯನ್ನು ಕೊಡಿಸಲಾಯಿತು. ಆ ಸಂದರ್ಭದಲ್ಲಿ ಅಲ್ಲಿ ಬೆಡ್ ರೆಸ್ಟ್ ಮತ್ತು ಜೈಲಿನಲ್ಲಿ ಸಿಗುವಂತಹ ಅಂದರೆ ಆಹಾರದಲ್ಲಿ ಒಂದಿಷ್ಟು ನ್ಯೂಟ್ರಿಷಿಯಸ್ ಫುಡ್ಡನ್ನು ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಲಹೆಯನ್ನು ಕೊಟ್ಟಿದ್ದಾರೆ ಹೊರತು ಹೊರಗಿನ ಊಟವನ್ನು ಬೇಕು ಅಥವಾ ಇನ್ನೊಂದೇ ಸ್ಪೆಸಿಫಿಕ್ ಆಗಿ ಬೇರೆ ಹೊರಗಡೆಯಿಂದ ತರಿಸ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಯಾವುದೇ ರೀತಿಯಾದಂಥ ಸಲಹೆಯನ್ನು ಕೊಟ್ಟಿಲ್ಲ ಅನ್ನುವಂಥದ್ದು. ಅದರಲ್ಲಿ ವಿಶೇಷವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಚಾರ್ಲ್ಸ್ ಶೋಭರಾಜ್ ಪ್ರಕರಣದಲ್ಲಿ ಏನು ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಮಾಡಿತ್ತು, ಯಾವುದೇ ಒಬ್ಬ ಜೈಲಿಗೆ ಹೋದಂಥ ವ್ಯಕ್ತಿ ಬಡವ, ಶ್ರೀಮಂತ, ಹುಟ್ಟಿನಲ್ಲಿ ಅಥವಾ ದೊಡ್ಡನ ಅನ್ನುವಂಥದ್ದಾಗಲಿ ಅಥವಾ ಸಾಮಾಜಿಕ ಕಾರಣಗಳಿಗಾಗಲಿ ಅಥವಾ ಜಾತಿ ಕಾರಣಕ್ಕಾಗಲಿ ಇಂತಹ ಯಾವುದೇ ಕಾರಣಗಳನ್ನು ಇಟ್ಕೊಂಡು ಜೈಲಲ್ಲಿ ಬರುವಂಥ ವ್ಯಕ್ತಿಗಳಿಗೆ ತಾರತಮ್ಯವನ್ನು ಮಾಡಬಾರ್ದು ಮತ್ತು ಬೇರೆ ವ್ಯವಸ್ಥೆಗಳನ್ನು ಕೊಡಬಾರ್ದು ನಿಟ್ಟಿನಲ್ಲಿ ಏನೋ ಒಂದು ಆದೇಶವನ್ನು ಮಾಡಿತ್ತು. ಅದನ್ನು ಆ ಒಂದು ಆದೇಶವನ್ನು SPP ಅವರು ಕೊಟ್ಟಿದ್ರು, ಅದನ್ನು ಎತ್ತಿ ಹಿಡಿದಂತೆ ಕಾಣ್ತಾ ಇರುವಂಥದ್ದು. ಮತ್ತು ವಿಶೇಷ ಸೌಲಭ್ಯಗಳನ್ನು ಕೊಡಲಿಲ್ಲ ಜೈಲಿನಲ್ಲಿ ಅಂತ ಕಾರಣಕ್ಕೆ ಅಲ್ಲಿ ಅವರ ಒಂದು ಜೀವಿಸುವಂತಹ ಸ್ವಾತಂತ್ರ್ಯದ ಹಕ್ಕನ್ನು ಕಿತ್ಕೊಂಡಂತೆ ಕಾಣ್ತಾ ಇಲ್ಲ ಅನ್ನುವಂಥದ್ದು. ಮತ್ತು ಇನ್ನು ಏಪ್ರಿಲ್ ತಿಂಗಳಲ್ಲಿ ದರ್ಶನ್ ಅವರು ಇಲ್ಲಿ ಕಡೆ ಮೇಲಿಂದ ಬಿದ್ದು ಕೈಗೆ ನೋವು ಮಾಡ್ಕೊಂಡಿರ್ತಾರೆ, ಅದಕ್ಕೆ ಸರ್ಜರಿಗಳಾಗಿರುವಂತಹದ್ದು. ಆ ಸಂಬಂಧಪಟ್ಟಂತೆ ಏಪ್ರಿಲ್ 6ನೇ ತಾರೀಕು ದರ್ಶನ್ ಮೈಸೂರಿನ ಮಣಿಪಾಲ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ತಾರೆ. ಡಿಸ್ಚಾರ್ಜ್ ಆಗುವ ಸಂದರ್ಭದಲ್ಲಿ ಆ ದಾಖಲೆಗಳನ್ನು ಕೂಡ ಕೋರ್ಟಿಗೆ ಕೊಡುವಂಥ ಪ್ರಯತ್ನಗಳು ಮಾಡ್ತಾವೆ. ಅದೇ ದಾಖಲೆಗಳನ್ನ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಕೋರ್ಟ್ ಹೇಳುತ್ತೆ ಅವರು ಡಿಸ್ಚಾರ್ಜ್ ಆಗುವಂಥ ಸಂದರ್ಭದಲ್ಲಿ ಅವರು ಸ್ಟೇಬಲ್ ಇದ್ದಾರೆ ಅನ್ನುವಂಥ ವರದಿಯನ್ನು ಕೂಡ ಇವರು ಕೊಟ್ಟಿದ್ದಾರೆ ವೈದ್ಯರು. ಹಾಗಾಗಿ ಆ ಕಾರಣಕ್ಕಾಗಿ ಇವರಿಗೆ ವಿಶೇಷ ಸೌಲಭ್ಯಗಳನ್ನು ಕೊಡಬೇಕು ಅನ್ನುವಂಥದ್ದು ಕೂಡ ಇಲ್ಲಿ ಮೇಲ್ನೋಟಕ್ಕೆ ಕಾಣ್ತಾ ಇಲ್ಲ ಅನ್ನುವಂಥದ್ದು. ಸೊ ಇನ್ನೂ ಜೊತೆಗೆ ಇನ್ನು ನ್ಯೂಟ್ರಿಷಿಯಸ್ ಫುಡ್ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರೇನು ಅಥವಾ ಪ್ರೋಟೀನ್ ಫುಡ್ ಬೇಕು ಅಂತೇಳಿ ಮನವಿಯನ್ನು ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈ ಜೈಲಿನ ವೈದ್ಯರಾಗಲಿ ಯಾರು ಕೂಡ ಅಂದರೆ ಅವರಿಗೆ ವಿಶೇಷವಾದಂಥ ವಸ್ತುಗಳನ್ನು ಕೊಡಬೇಕು ಅಂತೇಳಿ ಇಲ್ಲಿ ಹೇಳಿಲ್ಲ ಅನ್ನುವಂಥದ್ದು. ಮತ್ತು ಅವರ ವಕೀಲರು ಕೊಟ್ಟಂಥ ದಾಖಲೆಗಳು ಕೂಡ ಕೊಡಲೇಬೇಕಾದಂಥ ಅನಿವಾರ್ಯತೆ ಅಗತ್ಯತೆ ಇಲ್ಲಿ ಕಾಣ್ತಾ ಇಲ್ಲ ಅನ್ನುವಂಥದ್ದು. ಆ ಕಾರಣಕ್ಕಾಗಿ ಈ ಅರ್ಜಿಯನ್ನು ವಜಾ ಮಾಡ್ತಿದ್ವಿ ಅನ್ನುವಂಥ ವಿಚಾರವನ್ನು ಹೇಳ್ತಾ ಇರುವಂಥದ್ದು. ಮತ್ತೆ ಈ ಹಿಂದೆ ಯಾವುದೇ ಕೇಸುಗಳಲ್ಲಿ ಆಗದೇ ಇರುವಂಥ ಆದೇಶವನ್ನು ಈ ಕೇಸಲ್ಲಿ ಕೊಡುವಂಥದ್ದು ಸೂಕ್ತ ಅಲ್ಲ. ಒಂದು ವೇಳೆ ದರ್ಶನ್ಗೆ ಅವಕಾಶವನ್ನು ಕೊಟ್ಟಿದ್ದೇ ಆದಲ್ಲಿ ಬೇರೆ ಆರೋಪಿಗಳು, ಬೇರೆ ಕೈದಿಗಳು ಕೂಡ ಇದನ್ನೇ ಕೇಳ್ತಾರೆ. ಆಗ ಸಂದರ್ಭದಲ್ಲಿ ಅಲ್ಲಿ ಸಮಸ್ಯೆಗಳಾಗುತ್ತೆ ಅನ್ನುವಂಥದ್ದು. ಮತ್ತು ವಿಶೇಷವಾಗಿ ದರ್ಶನ್ ಒಬ್ಬ ಅವರೇ ಹೇಳೋ ಪ್ರಕಾರ ಸೆಲೆಬ್ರಿಟಿ, ಸಿನಿ ಸ್ಟಾರು ಅಥವಾ ಇಂಪಾರ್ಟೆಂಟ್ VIP ಅಂತ ಹೇಳ್ತಾರೆ. ಅಂತಹ ವ್ಯಕ್ತಿಯ ಒಂದಷ್ಟು ಭದ್ರತೆ ಮತ್ತು ಅವರಿಗೆ ಆರೋಗ್ಯದ ಹೊರಗಿನ ಊಟ ಪ್ರತಿದಿನ ಬಂದದ್ದೇ ಅದನ್ನೇ ಪ್ರತಿ ದಿನವೂ ಅಧಿಕಾರಿಗಳು ಅದನ್ನು ಚೆಕ್ ಮಾಡಿ ಕೊಡುವಂತಹದ್ದು ಮತ್ತು ಹೊರಗಿನ ಬರುವಂಥ ಊಟ ಎಷ್ಟು ಸೇಫ್ಟಿ ಇರ್ತದೆ, ಸೊ ಅದೆಲ್ಲವೂ ಕೂಡ ಅತ್ಯಂತ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಜೈಲಿನಲ್ಲೇ ಎಲ್ಲ ಪ್ರಿಕಾಷನ್ಸನ್ನು ತೆಗೆದುಕೊಂಡು ಎಲ್ಲ ಒಂದು ಭದ್ರತೆ ಅಥವಾ ಅಲ್ಲಿ ಒಂದು ಗುಣಮಟ್ಟವನ್ನು ಪರೀಕ್ಷೆ ಮಾಡಿದಂಥ ಆಹಾರವನ್ನು ಕೊಡೋದ್ರಿಂದ ಅವರ ಆರೋಗ್ಯಕ್ಕೆ, ಅವರ ಭದ್ರತೆಗೆ ಒಳ್ಳೆಯದು. ಹಾಗಾಗಿ ಹೊರಗಿನ ವ್ಯವಸ್ಥೆಯನ್ನು ಕೊಡಬಾರ್ದು ಅಂತೇಳಿ ವಾದವನ್ನು ಮಾಡಿದ್ರು. ಆ ವಾದವನ್ನು ಎತ್ತಿ ಹಿಡಿದಿದೆ ಕೋರ್ಟ್. ಹಾಗಾಗಿ ದರ್ಶನ್ ಅವರಿಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲಿ ಕೂಡ ಏನೋ ಜೈಲ್ ಮ್ಯಾನ್ಯುಯಲ್ ಆಕ್ಟ್ ಏನಿದೆ ಅದರಲ್ಲಿ ಒಂದು ಸ್ಪಷ್ಟವಾಗಿ ಹೇಳಿದೆ, ಇದು ಕೊಲೆ ಆರೋಪಿಗೆ ವಿಶೇಷವಾಗಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ.
Right,
ಹಾಗಾಗಿ ಆತ ಕೊಲೆ ಆರೋಪಿ ಅನ್ನುವಂಥದ್ದು ಇರೋದ್ರಿಂದ ಆ ಒಬ್ಬ ಆರೋಪಿಗೆ ಕಾನೂನು ಯಾವುದೇ ಅವಕಾಶವನ್ನು ಕೊಡೋದಿಲ್ಲ ಅನ್ನುವಂಥದ್ದು. ಸೊ ಅವರಿಗೆ ಹಿನ್ನಡೆ ಆಗಿದೆ ನಿನ್ನೆ. ಮತ್ತೆ ಈ ಒಂದು ವಿಚಾರ ಇಟ್ಟುಕೊಂಡು ಹೈಕೋರ್ಟ್ಗೆ ಸೋಮವಾರ ಹೋಗುವಂಥ ಸಾಧ್ಯತೆಗಳಿದೆ. ಹೈಕೋರ್ಟ್ ಏನು ವಾದವನ್ನು ಆಲಿಸುತ್ತೆ, ಅಲ್ಲೇನೋ ಏನಾದರೂ ಬದಲಾವಣೆಗಳಾಗುತ್ತಾ ಕಾದು ನೋಡಬೇಕಾಗಿರುವಂಥದ್ದು. ಮೇಲ್ನೋಟಕ್ಕೆ ಯಾವುದೇ ಬದಲಾವಣೆಗಳು ಆಗ್ತವೆ ಅನ್ನುವಂಥ ಏನು ಮೇಲ್ ಕಾಣ ಆಗುತ್ತೆ ಅನ್ನುವಂಥದ್ದು ಕಾಣ್ತಾ ಇಲ್ಲ. ಅಂದ್ರೆ ಕಾನೂನು ಪರಿಣಿತರು ಹೇಳುವಂತಹ ಪ್ರಕಾರ ಪ್ರತಿಮಾ.
Right, yes, thank you so much Ramesh ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.